ಹಲೋ, ನಮಸ್ಕಾರ. ನಾನು ದೀಪ್ತಿ ಮಲ್ನಾಡ್. ಇದು ನಂದು ಫಸ್ಟ್ ವೀಡಿಯೋ ಆಗಿರೋದ್ರಿಂದ welcome back to my YouTube channel ಅಂತ ಹೇಳೋಕ್ಕಾಗಲ್ಲ. ಸೊ ಎಲ್ಲರಿಗೂ ನನ್ನ ಅಕೌಂಟ್ಗೆ ಸ್ವಾಗತ, ಸುಸ್ವಾಗತ.
ನಿನ್ನ ಸುತ್ತ ಸುಳಿಯೋ ಆಸೆಗೀಗ ಆಯಸ್ ಹೆಚ್ಚಿ ಹೋಗಿದೆ. ನಿನ್ನ ಜೊತೆ ಕಳೆಯೋ ಎಲ್ಲ ಕ್ಷಣವೂ ಕಲ್ಪನೆಗೂ ಮೀರಿದೆ.
ಎಲ್ಲರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ಫಸ್ಟಿಗೆ ಏನಂತ ಹೇಳ್ತಾರೆ ಅಂದರೆ, ನಾನು ನಿಮ್ಮ ಅಂತ, ನಾನು ನಿಮ್ಮ ಅಂತ ಯೂಸ್ ಮಾಡ್ತಾರೆ. ಸೊ ನನಗೂ ಆಸೆ ನಾನು ನಿಮ್ಮ ಅಂತ ಹೇಳ್ಕೊಂಡು ಯೂಸ್ ಮಾಡಬೇಕು ಅಂತ. ಆದರೆ ಇದು ನನ್ನ ಫಸ್ಟ್ ವೀಡಿಯೋ ಆಗಿರೋದ್ರಿಂದ ನಾನು ಯಾರಿಗೂ ಗೊತ್ತಿರೋದಿಲ್ಲ. ಸೊ ಅದು ಸಾಧ್ಯ ಆಗೋದಿಲ್ಲ. ಹಾಗಾಗಿ ನನಗೆ ಒಂದು ಆಸೆ ಇದೆ, ಒಂದಿಷ್ಟು ಜನ ಸಬ್ಸ್ಕ್ರೈಬರ್ ಆಗಬೇಕು, ಇಷ್ಟು ಜನ ಲೈಕ್ಸ್ ಬರಬೇಕು, ಇಷ್ಟು ಜನ ಶೇರ್ ಮಾಡಬೇಕು. ಇಷ್ಟಾದಮೇಲೆ ನಾನು ನಿಮ್ಮಲ್ಲಿ ಒಬ್ಳಾಗ್ತೀನಲ್ವ, ಆವಾಗ ನಾನು ನಿಮ್ಮ ದೀಪ್ತಿ ಮಲ್ನಾಡ್, ನಾನು ನಿಮ್ಮ ದೀಪ್ತಿ ಮಲ್ನಾಡ್ ಅಂತ ಬಳಸ್ತೀನಿ ಅಂತ. ಆ ಥರ ಬಳಸಬೇಕಂತ ಆಸೆ ಇದೆ. ಆ ಥರ ಬಳಸಬೇಕು ಅಂದರೆ ನನಗೆ ನಿಮ್ಮ ಸಪೋರ್ಟ್ ಬೇಕಾಗತ್ತೆ. ಸಪೋರ್ಟ್ ಅಂದರೆ ಏನು ಹೇಳಿ? ಲೈಕ್ ಬೇಕು, ಶೇರ್ ಬೇಕು, ಹಾಗೂ ಇಂಪಾರ್ಟೆಂಟಾಗಿ ಸಬ್ಸ್ಕ್ರೈಬ್ ಅನ್ನೋದೊಂದು ಬೇಕು. ನಿಮಗೆ ಲಾಸ್ಟಿಗೆ ಮಾಡೋಣ ಅಂದ್ಕೊಂಡಿದ್ರೆ ಮರ್ತೋಗ್ಬಿಡತ್ತೆ, ಈಗಲೇ ಒಮ್ಮೆ ಮಾಡಿಬಿಡಿ ಆಯಿತಾ. ಆಮೇಲೆ ಕೆಲವೊಬ್ರು ಯೋಚನೆ ಮಾಡ್ಬೋದು, ಇವ್ರ ಅಕೌಂಟಿಗೆ ಬಂದರೆ ಏನು ವೀಡಿಯೋ ಸಿಗ್ಬೋದು, ನಮಗೆ ಏನು ಹೆಲ್ಪ್ ಆಗತ್ತೆ ಅಂತ ಹೇಳ್ಕೊಂಡು. I think ನಾನು ಇಲ್ಲಿ ಹೇಳೋದು ಏನಂತ ಹೇಳಿದರೆ, ಪರ್ಟಿಕ್ಯುಲರಾಗಿ ಯಾವುದೇ ಒಂದು ವೀಡಿಯೋಕ್ಕೆ ನಾನು ಸ್ಟಿಕ್ ಆನ್ ಆಗೋದಿಲ್ಲ ಅಂತ ಹೇಳಿದರೆ, ಯಾವುದೇ ಒಂದು ಸ್ಕಿನ್ ಕೇರೇ ಬರುತ್ತೆ ಇದರಲ್ಲಿ, ಟ್ರಾವೆಲಿಂಗೇ ಬರುತ್ತೆ, ಇದರಲ್ಲಿ ಹೆಲ್ತಿಂದೇ ಬರುತ್ತೆ, ಇದರಲ್ಲಿ ಎಜುಕೇಷನ್ದೇ ಬರುತ್ತೆ, ಇದರಲ್ಲಿ ಫುಡ್ಡಿಂದೇ ಬರುತ್ತೆ. ಇದು ಆ ಥರ ಅಂತ ಹೇಳೋಕ್ಕೋಗಲ್ಲ. ಯಾಕಂತ ಹೇಳಿದರೆ ಯಾವ ಟೈಮಲ್ಲಿ ಹೇಗೆ ವೀಡಿಯೋ ಮಾಡ್ತೀವಿ ಅಂತ ಗೊತ್ತಾಗೋದಿಲ್ಲ. ಯಾಕಂದರೆ ನಾನೊಬ್ಬಳು ಸ್ಟೂಡೆಂಟ್ ಆಗಿರೋದ್ರಿಂದ, ಹಾಗೆ ಹಾಸ್ಟೆಲಲ್ಲಿ ಇರೋದ್ರಿಂದ ನನ್ನ ಮೈಂಡಿಗೆ ಯಾವ್ದು ಸೆಟ್ ಆಗುತ್ತೆ, ನನ್ನ ಟೈಮಿಂಗ್ಸ್ ಯಾವ್ದು ಸರಿ ಅನಿಸುತ್ತೆ, ಯಾವುದು ನನಗೆ ಓಕೆ ಅನಿಸುತ್ತೋ ಆ ವೀಡಿಯೋಗಳನ್ನ ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ನಾನೀಗ ಸದ್ಯಕ್ಕೆ ಎಲ್ಲಿಯವರು ನೀನು ಅಂತ ಕೇಳ್ಬೋದು. ನಾನು ಚಿಕ್ಕಮಗಳೂರಿನ, ಎಲ್ಲರೂ ಉಚ್ಚರಿಸ್ಬೇಕಾದ್ರೆ ಚಿಕ್ಕಮಗಳೂರು ಅಂತೀರ, ಅದು ಚಿಕ್ಕಮಗಳೂರಲ್ಲ, ಚಿಕ್ಕಮಗಳೂರು. ಚಿಕ್ಕಮಗಳೂರಿನ IDSG government ಕಾಲೇಜ್ನಲ್ಲಿ ಪ್ರಥಮ ವರ್ಷದ ಪತ್ರಿಕೋದ್ಯಮ ವಿಭಾಗದಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ದೀನಿ. ಹಾಗೆ ನಾನು ಹಾಸ್ಟೆಲಲ್ಲಿ ಇರೋದ್ರಿಂದ ಗೊತ್ತಲ್ಲ, ಹಾಸ್ಟೆಲಲ್ಲಿ ಪರ್ಮಿಷನು ಅದು ಇದು ಅಂತ ಇರುತ್ತೆ. ಅದು ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಹಂಗಾಗಿ ಕಷ್ಟ ಆಗುತ್ತೆ ನನಗೆ. ನೀವು ಸ್ವಲ್ಪ ಜನ ಕೇಳ್ಬೋದು, ನೀವೇನು ಆಂಟಿ ಥರ ಇದ್ದೀರಾ, ನೀವು ಹಣೆಗೆ ಸ್ಟಿಕ್ಕರ್ ಏನಕ್ಕೆ ಅಷ್ಟು ದೊಡ್ಡ ಇಟ್ಟಿದ್ದೀರಾ, ಮೂಗ್ನತ್ತು ಹಾಕಿದ್ದೀರಾ, ಸ್ವಲ್ಪ ಇನ್ನೊಂದು ಸ್ವಲ್ಪ ಲಿಪ್ಸ್ಟಿಕ್ ಹಚ್ಚಿ, ಐಬ್ರೋ ಮಾಡಿಸಿ, ನೀವು ಬ್ಲ್ಯಾಕ್ ಇದ್ದೀರಾ. ಸೊ I think ನಾನು ಈ ಥರ ಮೈಂಡ್ಸೆಟ್ಟ ನಿಮಗೆ ಬಂತು ಅಂದ ತಕ್ಷಣವೇ ನನ್ನ ವೀಡಿಯೋನ ಸ್ಕಿಪ್ ಮಾಡಿಬಿಡಿ ಆಯಿತಾ ನೀವು. ಯಾಕಂತ ಹೇಳಿದರೆ ನಾನು ನಿಮ್ಮನ್ನು ದೂರಲ್ಲ, ಏನಕ್ಕಂದರೆ ಒಬ್ರೊಬ್ಬರು ಮೈಂಡ್ಸೆಟ್ ಒಂದೊಂದು ಥರ ಇರುತ್ತೆ, ಅದು ಸೆಕೆಂಡ್ರಿ. ನಿಮಗೆ ನೋಡಬೇಕು ಅನಿಸಿದರೆ ನೋಡಿ, ಇಲ್ಲಾಂದರೆ ಇಲ್ಲ. ಆದರೆ ಇಲ್ಲಿಗೆ ಸಪೋರ್ಟ್ ಮಾಡೋದು ಅಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ನೀವು ಮರಿಬೇಡಿ. ಯಾಕಂತ ಹೇಳಿದರೆ ನಾನು ವೀಡಿಯೋಸ್ ಯಾವ ಥರ ಮಾಡ್ತೀನಿ ಅಂತ ನಿಮಗೆ ಹೇಳೋದಾದರೆ, ನನ್ನ ಮೈಂಡ್ಸೆಟ್ಟಿಗೆ ಸರಿ ಅನ್ನಿಸ್ಬೇಕು. ಈಗ ನಾನು ಯಾವುದೋ ಒಂದು ಪ್ಲೇಸಿಗೆ ಹೋದೆ, ಆ ಪ್ಲೇಸ್ ನಂಗೆ ಇಷ್ಟ ಆಯಿತು, ಬಟ್ ಯಾರಿಗೂ ಗೊತ್ತಿಲ್ಲ, ಆ ವೀಡಿಯೋಸ್ ಮಾಡಬೇಕು. ಸ್ಕಿನ್ ಕೇರ್ನ ಅದನ್ನು ಮಾಡಬೇಕು ಅನಿಸುತ್ತೆ, ಫುಡ್ಡಿಂದು, ಎಜುಕೇಷನಿಂದು, ನಿಮಗೆ ಚಿಕ್ಕಮಗಳೂರು ಮಲೆನಾಡು ಸೈಡಿಗೆ ಏನು ಗೊತ್ತು, ಫಸ್ಟ್ ನಾನು ಆ ವೀಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ಹೈಫೈ ಆಗಿ ತೋರಿಸ್ಲಿಕ್ಕೆ ನನ್ನ ಕೈಲಿ ಸಾಧ್ಯ ಇಲ್ಲ. ನಾನು ಯಾವ ಥರ ತೋರಿಸ್ಬಲ್ಲೆ ಅಂತ ಹೇಳಿದರೆ, ನಾರ್ಮಲಾಗಿ ಮಲೆನಾಡು ಹೇಗಿದೆಯೋ ಆ ಮಲೆನಾಡನ್ನು ಮಲೆನಾಡಿನ ಥರನೇ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಒಬ್ಬಳು ಮಿಡ್ಲ್ ಕ್ಲಾಸ್ ಹುಡುಗಿ ಹೇಗಿರ್ಲಿಕ್ಕೆ ಸಾಧ್ಯನೋ ಅದನ್ನು ಹಾಗೆ ತೋರಿಸ್ಲಿಕ್ಕೆ ಹೋಗ್ತೀನಿ. ಆಡಂಬರ ನನ್ನಲ್ಲಿ ಸಿಗೋದಿಲ್ಲ. ನೀವು ಅದನ್ನು ಯೋಚನೆ ಮಾಡ್ಕೊ ಬಂದಿದ್ದರೆ I am really sorry. ಹಾಗೆ ಕೆಲವೊಬ್ರಿಗೆ ಅನಿಸ್ಬೋದು, ಈ ಹುಡುಗಿ ಏನು ಇಷ್ಟೊಂದು ರೂಡಾಗಿ ಮಾತಾಡ್ತಿದ್ದಾಳೆ ಅಂತ. ನಾನು ಇರೋದೇ ಈ ಥರ. ಗೊತ್ತಿಲ್ಲ, ನಮ್ಮದು ಮನಸ್ಥಿತಿಗೆ ತಕ್ಕಂಗೆ ನಮ್ಮ ಹಾವಭಾವನೂ ಚೇಂಜ್ ಆಗುತ್ತೆ. ಸೊ ಹಾಗಾಗಿ ನನಗೆ ನಿಮಗೆ ಯಾವ ಥರ ಇಷ್ಟ ಆಗುತ್ತೆ, ಸೊ ನಾನು ನಿಮಗೆ ಇಷ್ಟ ಆಗಿದ್ದು ನನಗೂ ಇಷ್ಟ ಆಗಬೇಕಲ್ವ. ಓ, ಇವರು ಈ ಥರ ಸಜೆಸ್ಟ್ ಮಾಡ್ತಾ ಇದ್ದಾರೆ, ಸರಿ ಆ ವಿಡಿಯೋ ಮಾಡೋಣ ಅಂದರೆ ನಾನು ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸ್ತೀನಿ ನಾನು. ಹಾಗೆ ಇವಾಗ ಹೇಗಿದ್ದೀರ, ಮುಂದೆ ಹೋದ್ಮೇಲೆ ಚೇಂಜ್ ಆಗ್ಬೋದು. ನೀವು ಮುಂದೆ ಹೋಗ್ತೀನೋ ಇಲ್ವೋ ಅದು ನಂಗೆ ಗೊತ್ತಿಲ್ಲ, ಬಟ್ ಮುಂದೆ ಹೋದಾಗಲೂ ಇದೇ ಥರ ಇರ್ಲಿಕ್ಕೆ ಟ್ರೈ ಮಾಡ್ತೀನಿ. ಬಟ್ ನನಗೆ ನಿಮ್ಮ ಸಪೋರ್ಟ್ ಬೇಕು. ಸಪೋರ್ಟ್ ಏನಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್. ಹಾಗೆ ನಿಮಗೆ ಇನ್ನೊಮ್ಮೆ ಹೇಳೋದಂದರೆ, ನಾನು ಗೌರ್ಮೆಂಟ್ IDSG ಕಾಲೇಜ್ನಲ್ಲಿ ಪ್ರಥಮ ವರ್ಷದ ಪತ್ರಿಕೋದ್ಯಮ ವಿಭಾಗದಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನನಗೆ ಈ ಫೀಲ್ಡಿಗೆ ಬಂದರೆ ಯಾವುದೇ ರೀತಿ ವರ್ಕ್ ಆಗತ್ತೆ, ಹಣ ಮಾಡಬೇಕು ಅನ್ನೋ ಉದ್ದೇಶ ನಂದಲ್ಲ. ಸೊ ನನಗೆ ಪತ್ರಿಕೋದ್ಯಮ ವಿಭಾಗದಲ್ಲಿ ಸ್ವಲ್ಪ ಇಂಪ್ರೂವ್ ಆಗಬೇಕು, ನನ್ನ ಸ್ಕಿಲ್ಸ್ನ ನಾನು ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು ಅಂದರೆ ನನಗೆ ಕ್ಯಾಮ್ರಾ ಫಿಯರ್ ಹೋಗಬೇಕು. ನಂಗೆ ಕ್ಯಾಮ್ರಾ ಅಂದರೆ ಸ್ವಲ್ಪ ಮುಜುಗರ ಇರುತ್ತಲ್ಲ, ಸೊ ಅದನ್ನು ನಾನು ಕಮ್ಮಿ ಮಾಡ್ಕೊಳಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೀನಿ ಹೊರತು ಯಾವುದೇ ರೀತಿ ಅರ್ನ್ ಮಾಡಲಿಕ್ಕೆ, ಯಾರನ್ನೇ ರೀತಿ ಮೋಸ ಮಾಡೋದಕ್ಕಲ್ಲ. ಆಮೇಲೆ ನಮಗೆ ಅನ್ಸತ್ತಲ್ವ, ಈ ಥರ ಮುಂದೆ ಹೋದ್ಮೇಲೆ ನೋಡೋಣ ಏನಾಗತ್ತೆ ಅಂತ ಹೇಳ್ಕೊಂಡು. ಅದಕ್ಕಿಂತ ಮುಂಚೆ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದೆ ಒಳ್ಳೊಳ್ಳೆ ಕಂಟೆಂಟ್ ಕೊಡೋ ಕಾರ್ಯ ನಂದಾಗಿರತ್ತೆ. ನಿಮ್ಮಿಂದ ನಿಮಗೋಸ್ಕರ Deepthi Malnad. Thank you so much.
ನಿನ್ನ ಸುತ್ತ ಸುಳಿಯೋ ಆಸೆಗೀಗ ಆಯಸ್ ಹೆಚ್ಚಿ ಹೋಗಿದೆ. ನಿನ್ನ ಜೊತೆ ಕಳೆಯೋ ಎಲ್ಲ ಕ್ಷಣವೂ ಕಲ್ಪನೆಗೂ ಮೀರಿದೆ.